Hi everyone, welcome to Swamy Jobs Update YouTube channel. ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಹುಡುಗರುಗಳಿಗೆ ನಾನು ಇವತ್ತು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇವ್ರುಗಳಿಗೆ ಏನು ಕೆಲಸ ಇರುತ್ತೆ, ಸಂಬಳ ಎಷ್ಟು, ಯಾವ ಲೊಕೇಶನ್ ಸಿಗುತ್ತೆ, ಇವರು ಏನು ಕೆಲಸ ಮಾಡಬೇಕು, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಈ ಹುಡುಗರುಗಳು ಕೆಲಸಕ್ಕೆ ಹೋಗೋದಕ್ಕೆ ಈ ಒಂದು ಜಾಬ್ಗೆ ನೀವು ಜಾಯ್ನಿಂಗ್ ಹಣ ಏನೋ ಕೊಡೋದೇನು ಇರೋದಿಲ್ಲ. ಇದು ಜಾಯ್ನಿಂಗು ಇದು ಫ್ರೀ ಆಗಿರುತ್ತೆ. ಇದು ಫ್ರೀ ಜಾಬ್ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಈ ಚಾನಲ್ನ ಮರಿದೇನೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಲೋಡಿಂಗು ಮತ್ತು ಅನ್ಲೋಡಿಂಗ್ ಕೆಲಸಕ್ಕೆ ಹುಡುಗರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇಲ್ಲಿ ಏನು ಲೋಡಿಂಗು ಅನ್ಲೋಡಿಂಗು ಅಂತಂದರೆ ಗ್ರಾಸರಿ ಐಟಮ್ಗಳನ್ನ, ಗ್ರಾಸರಿ ಮತ್ತು ವೆಜಿಟೇಬಲ್ಸ್ಗಳನ್ನ ಲೋಡಿಂಗು ಮತ್ತು ಅನ್ಲೋಡಿಂಗು ಮಾಡೋದಕ್ಕೆ ಹುಡುಗರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವರುಗಳಿಗೆ ಎಜುಕೇಷನ್ ಏನು ಬೇಡ, ಆದರೆ ಏಜ್ ಮಾತ್ರ 18ರಿಂದ 30 ವರ್ಷ, 18ರಿಂದ 30 ವರ್ಷ ಈ ಏಜ್ನವ್ರನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇವರುಗಳಿಗೆ ಸಂಬಳ ಬಂದು 16,000 ಸಂಬಳ ಇರುತ್ತೆ. 16,000 ಸಂಬಳ ಇರುತ್ತೆ. ಜೊತೆಗೆ ನಿಮಗೆ PF ESI ಎಲ್ಲ ಕಟ್ಟಾಗಿ, PF ESI ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ 14,800 ರೂಪಾಯಿ ಸಿಗುತ್ತೆ. ಜೊತೆಗೆ ಅಟೆಂಡೆನ್ಸ್ ಬೋನಸ್ಸು 1,600 ರೂಪಾಯಿ, ಪರ್ಫಾರ್ಮೆನ್ಸ್ ಬೋನಸ್ಸು 2,000 ರೂಪಾಯಿ. ಸೊ ನಿಮಗೆ ಟೋಟಲ್ ಆಗಿ 18,400 ರೂಪಾಯಿ ನಿಮ್ಮ ಕೈಗೆ ಸಂಬಳ ಸಿಗುತ್ತೆ. ಇಲ್ಲಿ ನಿಮಗೆ OT ಕೂಡ ಇರುತ್ತೆ. ನಿಮ್ಮ OT ಏನಾದರೂ ಮಾಡ್ತೀವಿ ಅಂತಂದರೆ ನಿಮಗೆ ಪರ್ ಅವರ್ಗೆ 144 ರುಪೀಸ್ ನಿಮಗೆ OT ಕೂಡ ಇರುತ್ತೆ ಇಲ್ಲಿ. ಇನ್ನು ವರ್ಕಿಂಗ್ ಟೈಮಿಂಗ್ಸ್ ನಾನು ನೋಡೋದಾದ್ರೆ ಇಲ್ಲಿ shift wise, rotational shift wise ನಿಮಗೆ ಇಲ್ಲಿ ಕೆಲಸ ಅನ್ನೋದು ಇರುತ್ತೆ. ಈ ಒಂದು ಜಾಬ್ ನಿಮಗೆ ಆಲ್ ಓವರ್ ಬೆಂಗಳೂರಿನಲ್ಲಿ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನಾದ್ರು ಹೆಚ್ಚಿನ ಮಾಹಿತಿ ಬೇಕು, ಡೌಟ್ಗಳಿದೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯಿನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾರಿಗೂ ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.